ವೀಕ್ಷಕರೇ ನಮಸ್ಕಾರ. Dharmasthala ದ ಕೇಸ್ ಎಲ್ಲಿಂದ ಶುರುವಾಗಿತ್ತೋ ಮತ್ತೆ ಅಲ್ಲಿಗೆ ಬಂದು ನಿಂತಿದೆ. ಈಗ ನೆಲ ಅಗೆತ ಶುರು ಆಗಲಿದೆ. ಆದರೆ ಈ ಸಾರಿ ಮಾಸ್ಕ್ ಹಾಕಿಕೊಂಡ ವ್ಯಕ್ತಿ ಇರುವುದಿಲ್ಲ, ಬದಲಿಗೆ ಸೌಜನ್ಯ ಮಾವ ಇರ್ತಾನೆ, ಅಷ್ಟೇ ವ್ಯತ್ಯಾಸ. ಅವನು ತೋರಿಸಿದ ಕಡೆ ಮತ್ತೆ ಜೆ ಸಿ ಬಿ, ಅದೇ ಕೆಲಸಗಾರರು, ಅದೇ ಅಧಿಕಾರಿಗಳು ಗಂಭೀರವಾಗಿ ಹೊರಡ್ತಾರೆ. ವೀಕ್ಷಕರೇ, ಈ ಕತೆ ಸ್ಟಾರ್ಟ್ ಆಗಿದ್ದು ಒಂದು ಬುರುಡೆಯಿಂದ. ಅದು ಅಲ್ಲಿ ಇಲ್ಲಿ ಸುತ್ತಿ ವಿಠಲ್ ಗೌಡನ ಕಾಲಿನ ಬಳಿ ಬಂದಾಗ ಅವನನ್ನು ವಿಚಾರಣೆ ಮಾಡಿ, ಬುರುಡೆ ಎಲ್ಲಿಂದ ತಂದೆ ಮಾರಾಯ ಅಂತ ಕೇಳಿದ್ದಕ್ಕೆ, ದಟ್ಟ ಕಾಡಿನಲ್ಲಿತ್ತು ಸರ್, ಅಲ್ಲಿಂದ ತೆಗೆದುಕೊಂಡು ಬಂದು ಒಂದು ಕತೆ ಮಾಡಿ ಹೇಳಿದೆವು ಅಂತಾನೆ. ಸರಿ, ಅದರ ಜಾಗ ತೋರಿಸು ಅಂತ ನಮ್ಮ ಸೂಪರ್ ಪೊಲೀಸರ ಪಡೆ ಅವನನ್ನು ಮುಂದಿಟ್ಟುಕೊಂಡು ಬಂಗ್ಲೆಗುಡ್ಡ ಕಾಡಿಗೆ ಮಹಜರ್ ಮಾಡಿಸಲು ಹೋಗುತ್ತೆ. ಅಲ್ಲಿ ಏನಾಯ್ತೋ ದೇವರಿಗೆ ಗೊತ್ತು. ಆದರೆ ವಿಠಲ್ ಗೌಡ ಅದೇ ದಿನ ರಾತ್ರಿ ಒಂದು ವಿಡಿಯೋ ಮಾಡ್ತಾನೆ. ಸ್ಥಳ ಮಹಜರು ಮಾಡುವಾಗ ನೆಲದ ಮೇಲೆ ನನಗೆ ಐದು ಅಸ್ಥಿಪಂಜರಗಳು, ತಲೆಬುರುಡೆಗಳು ಕಾಣಿಸಿತು. ಅದರಲ್ಲಿ ಒಂದು ಸಣ್ಣ ಮಗುವಿನ ಅಸ್ಥಿಪಂಜರ ಕೂಡ ಇದ್ದಿತ್ತು ಮತ್ತು ವಾಮಾಚಾರ ಮಾಡಿದ ಹಾಗೆ ಮಡಿಕೆ ಕುಡಿ ಕುಡಿಕೆಗಳು ಅವುಗಳ ಸುತ್ತಮುತ್ತ ಇದ್ದಿದ್ದವು ಅಂತಾನೆ. ಅವನ ಮಾತು ಮುಂದುವರಿಸುತ್ತಾ, ಅಲ್ಲೇ ಒಂದು ಹತ್ತು ಅಡಿ ದೂರದಲ್ಲಿ ನಾಲ್ಕು ಐದು ಅಡಿ ಮಣ್ಣು ತೋಡಿದರೆ ಅಸ್ಥಿಪಂಜರಗಳ ರಾಶಿ ಸಿಗುತ್ತೆ ಅಂತಾನೆ. ಇದು ಇವನಿಗೆ ಹೇಗೆ ಗೊತ್ತಾಯಿತು? ನೆಲದ ಮೇಲೆ ಇದ್ದಿದ್ದು ಇವನಿಗೆ ಕಾಣಿಸಿತ್ತು ಸರಿ, ಆದರೆ ಭೂಮಿ ಒಳಗೆ ಇದ್ದದ್ದು ಹೇಗೆ ಗೊತ್ತಾಯಿತು? ಇವನಿಗೆ ಸೂಪರ್ ಪವರ್ ಇತ್ತಾ? ಇದನ್ನು ಕೇಳಿದಾಗ ನಮಗೆ ಹಲವಾರು ಅನುಮಾನಗಳು ಬಂತು. ನಿಮ್ಮ ಮುಂದೆ ಒಂದೊಂದಾಗಿ ಇಡ್ತೀವಿ ಕೇಳಿ. ಪೊಲೀಸ್ ವಿಚಾರಣೆಯಲ್ಲಿ ಇದ್ದ ಒಬ್ಬ ವ್ಯಕ್ತಿ ವಿಚಾರಣೆಯಲ್ಲಿ ಏನಾಯಿತು, ಏನು ಕೇಳಿದರು ಅಂತ ಓಪನ್ ಸ್ಟೇಟ್ಮೆಂಟ್ ಕೊಡುವ ಹಾಗಿಲ್ಲ. ಹಾಗೆ ಕೊಡ್ಬೋದಾ? ಇನ್ನು ಸ್ಥಳ ಮಹಜರು ಮಾಡಿಸಲು ಹೋದಾಗ ಅಲ್ಲಿ ಬೇರೆ ಬೇರೆ ಅಸ್ಥಿಪಂಜರಗಳು ಕಂಡ್ರೆ ಅಧಿಕಾರಿಗಳು ಕೂಡಲೇ ಅದನ್ನು ಕೂಡ ಮಹಜರು ಮಾಡಿಸಿ ಸ್ವಾಧೀನಕ್ಕೆ ತೆಗೆದುಕೊಳ್ಳಬೇಕಿತ್ತು. ಹಾಗೆ ಮಾಡಲಿಲ್ಲ ಯಾಕೆ? ಎಸ್ ಐ ಟಿ ರಚನೆ ಆಗಿದ್ದೇ ಅಸ್ಥಿಪಂಜರ ಹುಡುಕಲು, ಅದರ ನಿಜ ವಿಷಯ ತಿಳಿಯಲು. ಆದರೆ ಈಗ ಆಗ್ತಾ ಇರೋದು ಮಾತ್ರ ಬೇರೆನೇ ಕತೆ. ಈಗ ವಿಠಲ್ ಗೌಡ ತೋರಿಸಿದ ಕಡೆಯಲ್ಲೆಲ್ಲ ಕಣ್ಣು ಮುಚ್ಚಿ ಅಗೆಯಲು ಹೊರಟ ಎಸ್ ಐ ಟಿ ಅವರಿಗೆ ಈ ಸಾರಿ ಅಲ್ಲಿ ಗ್ಯಾರಂಟಿ ಅಸ್ಥಿಪಂಜರಗಳು ಸಿಗುತ್ತೆ ಅಂತ ನಂಬಿಕೆ ಇದೆ ಅಂತಾಯ್ತು. ಆ ಅಸ್ಥಿಪಂಜರಗಳಿಗೂ ಈ ವಿಠಲ್ ಗೌಡನಿಗೂ ಏನು ಸಂಬಂಧ ಅಂತ ಕೂಡ ಗೊತ್ತಿರಲೇಬೇಕಲ್ವಾ? ಚಿನ್ನಯ್ಯ ಬಂದಾಗ ಶವಗಳನ್ನು ನಾನೇ ಹೂತಿದ್ದೆ, ಅದಕ್ಕೆ ನನಗೆ ಆ ಜಾಗಗಳು ಗೊತ್ತು ಅಂದಿದ್ದ. ಸ್ವಲ್ಪ ಮಟ್ಟಿಗೆ ನಂಬುವ ಕತೆ ಹೇಳಿದ್ದ. ಈ ವಿಠಲ್ ಗೌಡ ದಟ್ಟ ಕಾಡಿನಲ್ಲಿ ಏನು ಮಾಡ್ತಿದ್ದ?
ಇವನನ್ನು ಸಾಕ್ಷಿಯಾಗಿ ಅತ್ಯಾಚಾರ ಮಾಡಿ ಕೊಂದ ಶವಗಳನ್ನು ಹೂಳ್ತಾ ಇದ್ರಾ? ಇಲ್ಲ ಅಂದ್ರೆ ಅಲ್ಲಿ ಬುರುಡೆ ಇತ್ತು ಅಂತ ಹೇಗೆ ಗೊತ್ತಾಯಿತು? ಅದೇನು ಇವನು ದಿನ ವಾಕ್ ಮಾಡುವ ಜಾಗ ಆಗಿತ್ತಾ, ಹಾಗೆ ಹೋಗ್ತಾ ಹೋಗ್ತಾ ಇದ್ದೆ ಬುರುಡೆ ಕಾಣ್ತು ಅಂತ ಹೇಳೋಕೆ? ಸಾಮಾನ್ಯವಾದ ತಿಳುವಳಿಕೆ ಇದ್ದ ನಮಗೆ ಅರ್ಥ ಆಗುತ್ತೆ, ಇನ್ನು ಅಷ್ಟೆಲ್ಲ ಟ್ರೈನಿಂಗ್ ತೆಗೆದುಕೊಂಡ ಆಫೀಸರ್ಗಳಿಗೆ ಗೊತ್ತಾಗ್ತಾ ಇಲ್ವಾ? ಅಥವಾ ಇವರನ್ನು ಕೂಡ ಕಾಣಿಸದ ಕೈ ಆಡಿಸ್ತಾ ಇದೆಯಾ? ಇದೇ ವಿಷಯವಾಗಿ ನಮ್ಮ ಮೊದಲ ವಿಡಿಯೋದಲ್ಲಿ ಹೇಳಿದ್ದೆವು, ಇವರುಗಳು ಸುಮ್ಮನೆ ಶವಗಳು ಅಸ್ಥಿಪಂಜರಗಳು ಅಂತ ಕತೆ ಹೇಳ್ತಾ ಇಲ್ಲ. ಎರಡು ಮೂರು ವರ್ಷಗಳ ಮುಂದೆನೆ ಎಲ್ಲಿಂದಲೋ ಅಸ್ಥಿಪಂಜರಗಳನ್ನು ತಂದು ಅಲ್ಲಲ್ಲಿ ಹೂಳಿಟ್ಟಿದ್ದಾರೆ. ಚಿನ್ನಯ್ಯನಿಗೆ ಆ ಜಾಗ ತೋರಿಸಿದ್ದರು, ಆದರೆ ಚಿನ್ನಯ್ಯ ಆ ಜಾಗಗಳನ್ನು ತೋರಿಸಲು ವಿಫಲನಾಗಿದ್ದಾನೆ. ಇಲ್ಲಿಗೆ ಈ ಕತೆ ಮುಗಿಯಲಿಲ್ಲ, ಯಾರಾದರೂ ಮತ್ತೆ ಅದರ ಬಗ್ಗೆ ಹೇಳ್ತಾರೆ, ತೋರಿಸ್ತೀವಿ ಅಂತ ಬರ್ತಾರೆ ಅಂತ ಒಂದು ತಿಂಗಳ ಮುಂಚೆನೆ ನಾವು ಹೇಳಿದ್ದೆವು. ಈಗ ಅದೇ ನಿಜ ಆಯಿತು. ವೀಕ್ಷಕರೇ, ಎಸ್ ಐ ಟಿಯಲ್ಲಿ ವಿಚಾರಣೆ ಮಾಡ್ತಾ ಇದೆಯಾ ಅಥವಾ ಹೇಗಾದರೂ Dharmasthala ದ ವಿರುದ್ಧ ಯಾವುದಾದ್ರೂ ಸಾಕ್ಷಿ ಪಡಿಲೇಬೇಕು ಅಂತ ಆಲೋಚನೆಯಲ್ಲಿ ಇದ್ದಾರಾ? ವಿಠಲ್ಗೌಡನ ಬಾಯಲ್ಲಿ ಅದನ್ನು ಹೇಳಿಸಿ ಏನೋ ಗನಂದಾರಿ ಕೆಲಸ ಮಾಡ್ತೀವಿ ಅಂತ ತೋರಿಸಿಕೊಂಡು ಕೋರ್ಟ್ನಿಂದ ಪರ್ಮಿಷನ್ ಕೂಡ ತಂದು ಅಗೆತ ಮಾಡಿಸಲು ಮುಂದಾಗಿದ್ದಾರೆ. ಎಸ್ ಐ ಟಿ ಅಧಿಕಾರಿಗಳಿಗೆ ನಮ್ಮ ನೇರ ಪ್ರಶ್ನೆ, ಸ್ವಾಮಿ, ನೀವು ತಿಂಗಳು ತಿಂಗಳು ಪಡೆಯುತ್ತಿರುವ ಸಂಬಳ ಜನರದ್ದು, ನಾವು ಕಟ್ಟುತ್ತಿರುವ ಟ್ಯಾಕ್ಸ್ ಅದು. ನಿಮ್ಮ ವಿಚಾರಣೆ ಬಗ್ಗೆ ಪೂರ್ತಿ ಹೇಳದೇ ಇದ್ದರೂ ಅಲ್ಪ ಸ್ವಲ್ಪ ವಿಷಯಗಳನ್ನಾದರೂ ಜನರಿಗೆ ಹೇಳಬೇಕು ಅಂತ ಅನ್ನಿಸ್ತಾ ಇಲ್ವಾ? ಯಾರು ನಿಮ್ಮನ್ನು ಸೂತ್ರದ ಬೊಂಬೆ ತರ ಆಡಿಸುತ್ತಾ ಇದ್ದಾರೆ? ನಿಮ್ಮ ಈ ಮೌನದಿಂದ ನಮ್ಮ ಹಿಂದೂಗಳಲ್ಲಿ ಎರಡು ಬಣಗಳಾಗಿ ವಿಂಗಡಣೆ ಆಗ್ತಾ ಇದೆ. ಒಂದು ವರ್ಗದ ಜನರಲ್ಲಿ ದೇವರ ಮೇಲೆ ನಂಬಿಕೆ ಸಡಿಲವಾಗ್ತಿದೆ. ಇದು ಮುಂದಿನ ದಿನಗಳಲ್ಲಿ ಹೋರಾಟಕ್ಕೂ ದಾರಿ ಆಗಬಹುದು, ಇಲ್ಲ ಮತಾಂತರಕ್ಕೂ ಅವಕಾಶ ಮಾಡಬಹುದು. ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಬೇಕೇ ಬೇಕು. ಹೀಗೆ ದಿನ ಕಳೆಯೋದು ನಿಮಗೆ ಅನಿವಾರ್ಯ ಇರಬಹುದು, ನಮಗಲ್ಲ. ನೀವು ಉತ್ತರ ಕೊಡಲೇಬೇಕು. ವಿಡಿಯೋ ನೋಡುತ್ತಿರುವ ವೀಕ್ಷಕರಲ್ಲಿ ನನ್ನದೊಂದು ಮನವಿ. ನೀವು Dharmasthala ದ ಪರ ಇರಬಹುದು, ಇಲ್ಲ ಸೌಜನ್ಯ ಪರ ಇರುವ ತಿಮರೋಡಿ ಪರ ಇರಬಹುದು. ನಿಮಗೆ ನಿಜ ತಿಳಿಯುವ ಹಕ್ಕು ಇದೆಯಾ ಇಲ್ವಾ ಯೋಚಿಸಿ. ನಮ್ಮ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಜೈ ಮಂಜುನಾಥ ಸ್ವಾಮಿ.